ಇವತ್ತು ನಾವು ಹುಡುಗಿರು ಬ್ಯೂಟಿ ಪಾರ್ಲರ್ಗೆ ತುಂಬಾ ಅಮೌಂಟ್ ಖರ್ಚು ಮಾಡ್ತೀವಿ ಅಲ್ವಾ? Because of our skin. ನಮ್ ಸ್ಕಿನ್ ಬ್ರೈಟನ್ ಆಗ್ಬೇಕು, ರೇಡಿಯಂಟ್ ಆಗ್ಬೇಕು, ಚೆನ್ನಾಗ್ ಕಾಣ್ಬೇಕು ಅಂತ ಹೇಳ್ಬಿಟ್ಟು ನಾವು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀವಿ ಅಲ್ವಾ? ಸೊ ಆ ರೀತಿ ಬ್ಯೂಟಿ ಪಾರ್ಲರ್ಗೆ ಹಾಕುವಂತ ಅಮೌಂಟ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ನಮ್ಮ ಬಸವರಾಜ್ ಸರ್ ಕಲರ್ ಥೆರಪಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಸ್ಕಿನ್ ರೇಡಿಯಂಟ್ ಆಗ್ಲಿಕ್ಕೆ, ಈ ಸ್ಕಿನ್ ಬ್ರೈಟ್ ಆಗ್ಲಿಕ್ಕೆ, ಈ ಸ್ಕಿನ್ ಚೆನ್ನಾಗ್ ಆಗ್ಲಿಕ್ಕೆ ಜಸ್ಟ್ ಒಂದ್ ಕಲರ್ ಇಂದ ತುಂಬಾ ಒಳ್ಳೆಯ ಒಂದು ಪರಿಹಾರವನ್ನ ಕೊಡ್ತಾರೆ. ಬಹಳ ಚೆನ್ನಾಗಿ ಉಪಯೋಗ ಆಗುತ್ತೆ. ಯಾವ ಕಲರ್ ಅದು ನೋಡೋಣ? Purple. This is a magical colour for our skin. ಸ್ಕಿನ್ಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂಡ್ ಎಲ್ಲರೂ ಟ್ರೈ ಮಾಡಿದ್ದಾರೆ. ಅಂಡ್ ನನ್ನ ಕ್ಲಿನಿಕಲ್ ಬರೋರ್ಗು ನಾನು ತುಂಬಾ ಚೆನ್ನಾಗಿ ಕೊಟ್ಟಿದ್ದೀನಿ. The purple ಅಂತ ಹೇಳಿದ್ರೆ ಆಕಾಶ ತತ್ವ. ಸೊ ಇದನ್ನ ನಾವು ಯಾವ ಒಂದು ರಿಫ್ಲೆಕ್ಸ್ ಮೇಲೆ ಹಾಕ್ತಿವಲ್ಲ, ಅದು ಆ ರೀತಿ ವರ್ಕ್ ಮಾಡುತ್ತೆ. ಇದು ನಮ್ಮ ಸ್ಕಿನ್. ಸೊ ಇದು ನಮ್ಮ ಸ್ಕಿನ್ ರಿಫ್ಲೆಕ್ಸ್. ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ನಾವು ಈ ರೀತಿ ಆಗದಾಗ, ಈ ರೀತಿ ಅಪ್ಲೈ ಮಾಡಿದಾಗ ನಮ್ ಸ್ಕಿನ್ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಡ್ರೈ ಇರೋ ಸ್ಕಿನ್ ನಮ್ಗೆ ಮಾಯಶ್ಚರೈಸರ್ನ ಕೊಡ್ತಾ ಹೋಗುತ್ತೆ. ಇನ್ನು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಮ್ ಸ್ಕಿನ್ ಸ್ವಲ್ಪ ರೇಡಿಯಂಟ್ ಆಗ್ಬೇಕು, ರಿಜುನೇಟ್ ಆಗ್ಬೇಕು, ಏನೋ ಸ್ವಲ್ಪ ಚೆನ್ನಾಗಾಗ್ಬೇಕು ಅಂತ ಹೇಳಿದ್ರೆ sky blue. <laughs> One day purple ಹಾಕಿ, ಒನ್ ಡೇ ಸ್ಕೈ ಬ್ಲೂ ಹಾಕಿ. ಸೊ ಇದೆರಡು ಕಲರ್ ಇದೇ ಪಾಯಿಂಟ್ಗೆ, ಇದೇ ಒಂದು ಪ್ಲೇಸ್ಗೆ ಹಾಕ್ಬೇಕು. ಸೊ ಸ್ಕಿನ್ ಅಲ್ಲಿ ನೀವು ಡೇ ಬೈ ಡೇ ಇಂಪ್ರೂವ್ಮೆಂಟ್ ನ ಕಾಣ್ಬೋದು. ವಿತ್ ಇನ್ 2-3 ಡೇಸ್ ಅಲ್ಲಿ ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ಸೊ ನನ್ ಕ್ಲಿನಿಕ್ ಬರೋರ್ಗೆ ನಾನು ಇದನ್ನ ಸಜೆಸ್ಟ್ ಮಾಡ್ತೀನಿ. So and another one thing, colour therapy start ಆಗ್ತಿದೆ ಕನ್ನಡದಲ್ಲಿ. ನಮ್ಮ ಗುರುಗಳಾದಂತಹ ಬಸವರಾಜ್ ಸರ್ ಕಲರ್ ಥೆರಪಿ ಕ್ಲಾಸಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ, ಬಹಳ ಕೆಲವೇ ಸೀಟ್ಗಳು ಖಾಲಿ ಇದೆ. ಯಾರೆಲ್ಲ ಇನ್ನೂ ಜಾಯಿನ್ ಆಗಿಲ್ಲ, ಬೇಗ ಜಾಯಿನ್ ಆಗಿ. ಓಕೆ.